ಇನ್ನೊಂದು ದಿನ ಇನ್ನೊಂದು ಡಿಶ್ಶು. ಇವತ್ತು ನಾವು ಮಾಡಿದ್ದೀವಿ ತಂದೂರಿ ಚಿಕನ್. ಇದು ಆಚೆಯಿಂದ ತಂದಿರೋದಲ್ಲ, ಇದು ಮನೆಯಲ್ಲೇ ಮಾಡಿರೋದು. ನೋಡಿದ್ರೆ ಗೊತ್ತಾಗುತ್ತಾ? ಗೊತ್ತಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಉದುರುದ್ರಾಗಿ ಬರ್ತಾಯಿದೆ ನೋಡಿ. ಸಾಫ್ಟಾಗಿದೆ, ಆಚೆ ಫುಲ್ ಕ್ರಿಸ್ಪಿಯಾಗಿದೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಇದನ್ನು ಮನೆಯಲ್ಲೇ ಮಾಡಿ. ಈ ಥರ ಕೋಳಿನ ಕಟ್ ಮಾಡೋಕ್ಕೆ ಹೇಳ್ಬೇಡಿ, ಈ ಥರ ಕ್ಲೀನ್ ಮಾಡಿದ್ಮೇಲೆ ನಾಲ್ಕು ಪೀಸ್ ಮಾಡೋಕ್ಕೆ ಹೇಳಿ ಅವ್ರಿಗೆ. ಈ ಥರ ಕಟ್ಸು ಅವ್ರಿಗೆ ಹಾಕಿ ಕೊಡಲಿಕ್ಕೆ ಹೇಳಿ, ಮಾಡಿಕೊಡ್ತಾರೆ ಅಂಗಡಿಯಲ್ಲೇ. ಮನೆಗೆ ತಂದುಬಿಟ್ಟು ನಾವು ಬರೀ ತೋರಿಸಿರೋ ಮಸಾಲೆಗಳನ್ನು ಹಾಕಿ ರುಚಿಯಾದ ತಂದೂರಿ ಚಿಕನ್ ಸವಿಯಲು ಸಿದ್ಧ ಆಗುತ್ತೆ. ಸೊ ಇದಕ್ಕೆ ಏನೆಲ್ಲ ಹಾಕಿದ್ದಾರೆ ಅಂತ ನೋಡೋಣ.
ಸೊ ನಾನಿಲ್ಲಿ ಬೆಳ್ಳುಳ್ಳಿ, ಶುಂಠಿ ಹಾಗೂ ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿರೋದು. ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೂ ಇದು ಚಿಲ್ಲಿ ಪೌಡರ್, ಅಂದರೆ ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಕೊರಿಯಾಂಡರ್, ಜೀರಾ ಎಲ್ಲನೂ ಹಾಕಿ ಮನೆಯಲ್ಲೇ ಒಂದು ಪೌಡರ್ ನಾವು ಮಾಡ್ಕೊಂಡಿರೋದು. ಸೊ ಆ ಪೌಡರ್ ಇದು. ಇದೊಂದು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಳ್ಳಿ.
ನಿಮಗೆ ಬೇಕಾದರೆ ಆಚೆ ತಂದೂರಿ ಪೌಡ್ರ್ ಅಂತ ಸಿಗುತ್ತೆ, ಅದನ್ನು ಕೂಡ ಹಾಕೊಬೋದು ಇದ್ರ ಬದಲಿಗೆ.
ಸ್ವಲ್ಪ ಹ್ಞೂ ಆಮೇಲೆ ಒಂದು ಸ್ಪೂನು ಕಾಶ್ಮೀರಿ ರೆಡ್ ಚಿಲ್ಲಿ, ಅರ್ಧ ಸ್ಪೂನ್ ಟರ್ಮರಿಕ್ ಪೌಡರ್,
ಇದೆಲ್ಲ ಮ್ಯಾರಿನೇಷನ್ಗೆ ಎಣ್ಣೆ ಹಾಕಿ, ನೀರು ಹಾಕ್ಬಿಡಿ, ಎಣ್ಣೆ ಹಾಕಿ.
ಅವ್ರು ನೀರು ಅನ್ಕೊಂಬಿಟ್ರು ಅಂತನಾ.
ನೀರು ಹಾಕಿದ್ರೆ ಏನಾಗಲ್ಲ,
ನಿಂಬೆಹಣ್ಣು ಅರ್ಧ ಇಲ್ಲಾಂದರೆ ಒಂದು ಹಾಕಿದ್ರೂ ನಡೆಯುತ್ತೆ.
ಹ್ಞೂ ಜಾಸ್ತಿನೇ ಹಾಕ್ಕೊಳ್ಳಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಚಾಟ್ ಮಸಾಲಾನೂ ಹಾಕಬೇಕು.
ಹಾಂ, ಚಾಟ್ ಮಸಾಲಾನ ಹಾಕಿ. ಸೊ ಇದೆಲ್ಲ ಮಸಾಲೆಗಳನ್ನ ಹಾಕಿ ಚೆನ್ನಾಗಿ, ಇನ್ನೇನು ಮೊಸರು ಹಾಕಬೇಕಲ್ಲ ಇದಕ್ಕೆ, ಮೊಸರು ಹಾಕಿ, ಗಟ್ಟಿ ಮೊಸರು ಹಾಕಿ ಇದಕ್ಕೆ.
ಹ್ಞೂ ಮೊಸರು ಹಾಕಬೇಕು. ಹ್ಞೂ ಈಗ ಇದು ಚಾಟ್ ಮಸಾಲ,
ಚಾಟ್ ಮಸಾಲ,
ಮೊಸರು
ನೋಡಿ, ಗಟ್ಟಿ ಇರೋ ಮೊಸರು ಹಾಕಿ ಈ ಥರ.
ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಎಲ್ಲನೂ
ಯಾಕಂದರೆ ಇದು ಮಸಾಲ ಗಟ್ಟಿಯಾಗಿ ಆಗಬೇಕಲ್ಲ,
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಚೂರು ನೀರು ಹಾಕೋಕೆ ಹೋಗ್ಬೇಡಿ ಇದಕ್ಕೆ, ಇದರಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ದಪ್ಪ ಇರಬೇಕು ಮಸಾಲ, ನೀರು ನೀರು ಆಗಬಾರ್ದು. ಇದೆಲ್ಲ ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ಕರೆಕ್ಟಾಗಿ ಮಿಕ್ಸ್ ಆಗೋದು ಅಲ್ವಾ?
ಹ್ಞೂ ಹೌದು, ಫಸ್ಟ್ ಸ್ಪೂನಲ್ಲಿ ಮಾಡಿದೆ, ಬಟ್ ಅದು ಕರೆಕ್ಟ್ ಮಿಕ್ಸ್ ಆಗಲಿಲ್ಲ. ಆಮೇಲೆ ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡೆ ನಾನು.
ಹ್ಞೂ
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚಿಕನಿಗೆ ಚೆನ್ನಾಗಿ ಹಾಕ್ಕೊಳ್ಳಿ.
ನೋಡಿ ಎಷ್ಟು ಚೆನ್ನಾಗಿ ಕಲಿಸ್ತಾ ಇದ್ದಾರೆ ಮಸಾಲಾನ. ಅಂದರೆ ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಆಗಬೇಕು.
ಮಸಾಲಾನ ಕೋಳಿಗೆ ಅಂದರೆ ನೀವು ಸ್ವಲ್ಪ ಮ್ಯಾರಿನೇಟ್ ಮಾಡ್ಲಿಕ್ಕೆ ಹಾಕಿದ ನಂತರ ಸ್ವಲ್ಪ ಮಸಾಲಾನ ಹಾಗೆ ಎತ್ತಿಟ್ಕೊಳ್ಳಿ. ಸೊ ಅದನ್ನು ನೀವು ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಅದನ್ನು ಮತ್ತೆ ನೀವು ಅಪ್ಲೈ ಮಾಡಬೇಕು.
ಸೊ ಕ್ಲಿಯರಾಗಿ ಈ ಥರ ಮ್ಯಾರಿನೇಷನ್
ಕಟ್ಸ್ಗೆಲ್ಲ ಸ್ವಲ್ಪ ಚೆನ್ನಾಗಿ ಹಾಕ್ಕೊಳ್ಳಿ. ಒನ್ ಅವರ್ ನಾವು ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟಿದ್ವಿ.
ಈ ಥರ ಚೆನ್ನಾಗಿ ಎಲ್ಲ ಕಡೆ ಮಸಾಲ ಹೋಗಬೇಕು. ನಾವು ಮನೆಯಲ್ಲೇ ತಂದೂರಿ ಚಿಕನ್ ಮಾಡೋದು ಅದೊಂದು ಫೀಲಿಂಗೇ ಬೇರೆ, ಸ್ಯಾಟಿಸ್ಫ್ಯಾಕ್ಷನ್ನೇ ಒಂಥರ ಚೆನ್ನಾಗಿರುತ್ತೆ. ಆಚೆಯಿಂದ ತರ್ತೀವಿ, ಕೋಳಿ ಹೇಗಿರುತ್ತೆ, ಅದು ಯಾವಾಗ ಕಟ್ ಮಾಡಿ ಹಾಕಿದ್ರು, ಒಂದು ದಿನ ಆಯಿತಾ ಎರಡು ದಿನ ಆಯಿತಾ ಏನೂ ಗೊತ್ತಿರಲ್ಲ ನಮಗೆ. ರೋಸ್ಟ್ ಆದಮೇಲೆ ನಿಮಗೇನೂ ಗೊತ್ತಾಗಲ್ಲ. ಆದರೆ ಈ ನಡುವೆ ಎಷ್ಟೊಂದು ಕೇಸಸ್ಸು ಹಾಳಾಗಿರೋ ಚಿಕನ್ ತಿಂದು ಜನ ಫುಡ್ ಪಾಯ್ಸನಿಂಗ್ ಆಗಿರೋದು, ಈ ಥರದ್ದೆಲ್ಲ ತುಂಬ ಇದೆ. ಸೊ ಮನೆಯಲ್ಲೇ ಮಾಡಿ, ಎಲ್ಲ ಏನು ಇಂಗ್ರೀಡಿಯೆಂಟ್ಸು ಎಲ್ಲ natural.
ಒನ್ ಅವರ್ ಮ್ಯಾರಿನೇಟ್ ಮಾಡಲಿಕ್ಕಿಟ್ಟರು ಸಾಕು.
Okay, one hour marination ಇವಾಗ ಆಗಿದೆ.
ನಾವು ತವಾಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ನೀವು ಬಟರ್ ಬೇಕಂದರೆ ಬಟರ್ ಹಾಕ್ಕೊಳ್ಳಿ, ನಾವು ಬರೀ ಎಣ್ಣೆಯಲ್ಲೇ ಮಾಡ್ತಾ ಇದ್ದೀವಿ.
ಸೊ ಇವಾಗ ಎಣ್ಣೆ ಕಾದಿದೆ. ಇವಾಗ ಚಿಕನ್ನ ಇದರಲ್ಲಿ ಫ್ರೈ ಮಾಡಬೇಕು. ಎಲ್ಲ ಪೀಸಸ್ನ ಒಟ್ಟಿಗೆ ಒಂದರಲ್ಲೇ ಹಾಕ್ಬೋದು. ನೋಡಿ, ಚಿಕನ್ ಬ್ರೆಸ್ಟ್ನ ನೀವು ಇನ್ನೂ ತಿನ್ ಸ್ಲೈಸಾಗಿ ಎರಡಾಗಿ ಕಟ್ ಮಾಡ್ಕೊಬೋದು. ನಾವು ಇಟ್ಟಿದ್ದು ತುಂಬ ದಪ್ಪ ಇತ್ತು, ಆದರೂ ಅದು ಚೆನ್ನಾಗಿ ಕುಕ್ ಆಗಿದೆ. ಆದರೆ ನೀವು ಒಂಚೂರು ಸಣ್ಣ ಮಾಡಿದ್ರೆ ಒಂಚೂರು ಬೇಗನೆ ಆಗುತ್ತೆ. ಅದು ಫುಲ್ಲು ಹೈಯಲ್ಲಿ ಇಡಬೇಡಿ ಫ್ಲೇಮು, ಮೀಡಿಯಮಲ್ಲಿಡಿ. ಹೈ ಇಟ್ಬಿಟ್ರೆ ಬೇಗ ಆಗುತ್ತೆ ಅಂದ್ಕೊಂಬಿಡಿ, ಎಲ್ಲ ಸುಟ್ಟೋಗ್ಬಿಡುತ್ತೆ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಡಿ. ಸೊ ಇವಾಗ ನೋಡಿ ತಿರುಗಿಸ್ತಾ ಇದ್ದೀವಿ. ಇದು ಒಂದು ಸೈಡ್ ಒಂದು ಫೈವ್ ಮಿನಿಟ್ಸ್ ಆದಮೇಲೆ ತಿರುಗಿಸ್ಕೊಳ್ಳಿ. ಆ ಕೆಳಗಡೆ ಅಂಟ್ಕೊಂಡಿರೋ ಮಸಾಲನೆಲ್ಲ ತೆಗೀರಿ. ತೆಗೆದ್ಬಿಟ್ಟು ಸ್ವಲ್ಪ ಇನ್ನೂ ಸ್ವಲ್ಪ ಒಂದು ಚೂರು ಬಟರು, ಉಳಿದಿರೋ ಮಸಾಲನೆಲ್ಲ ಮತ್ತು ಅದರ ಮೇಲೆ ಹಚ್ಚಿ, ಅದು ಸ್ವಲ್ಪ ಮಸಾಲಾನ ತೆಗೆದಿಟ್ಕೊಳ್ಳಿ ಅಂತ ಹೇಳಿದ್ವಲ್ಲ, ಅದನ್ನು ಹಚ್ಚಿ ಆಮೇಲೆ ಹಂಗೆ ನಾಲ್ಕು ಸಲ ಇದನ್ನು ಎರಡು ಒಂದು ಸೈಡನ್ನ ಎರಡೆರಡು ಸಲ ಈ ಥರ ತಿರುಗಿಸ್ಕೊಂಡು ಫೈವ್ ಫೈವ್ ಮಿನಿಟ್ಸ್ಗೆ ಫ್ರೈ ಮಾಡ್ಕೊಳ್ಳಿ. ಟ್ವೆಂಟಿ ಮಿನಿಟ್ಸ್ಗೆ ಇದು ಚೆನ್ನಾಗಿ ಬೆಂದಿರುತ್ತೆ, ಫ್ರೈ ಆಗಿರುತ್ತೆ. ಕೆಳಗಡೆ ಅಂಟಿರೋ ಮಸಾಲನೆಲ್ಲ ತೆಗೀರಿ ತಿರುಗಿಸುವಾಗ, ತೆಗೆದು ಸೈಡಿಗೆ ಇಟ್ಕೊಳ್ಳಿ ಅದನ್ನು. ಟ್ವೆಂಟಿ ಮಿನಿಟ್ಸ್ ಆದಮೇಲೆ ನಿಮ್ಮದು ಚಿಕನ್ ತಂದೂರಿ ರೆಡಿಯಾಗಿರುತ್ತೆ. ನೋಡಿ, ಈ ಥರ ಬರ್ಂಟ್ ಮಾರ್ಕ್ಸ್ ಬರಬೇಕು ತಂದೂರಿ ಅಂದರೆ, ಆಗಲೇ ಟೇಸ್ಟ್ ಚೆನ್ನಾಗಿರೋದು. ಸುಡಬೇಕು ಸ್ವಲ್ಪ. ನೋಡಿ ಎಷ್ಟು ಗೋಲ್ಡನ್ ಬ್ರೌನ್ ಆಗಿದೆ, ಚೆನ್ನಾಗಿ ರೋಸ್ಟ್ ಆಗಿದೆ ಆಚೆ, ಒಳಗಡೆ ಸಿಕ್ಕಾಪಟ್ಟೆ ಸಾಫ್ಟ್. ಈರುಳ್ಳಿ ಮತ್ತು ನಿಂಬೆಹಣ್ಣು, ನಿಂಬೆಹಣ್ಣು ಅದನ್ನು ಹಿಂಡ್ಬಿಟ್ಟು ಈರುಳ್ಳಿ ಜೊತೆ ತಿಂದರೆ ಆಹಾ ಚೆನ್ನಾಗಿರುತ್ತೆ. ತಂದೂರಿ ಚಿಕನ್ ರೆಡಿ ಆಗಿದೆ. ನೀವು ಇದನ್ನು ಟ್ರೈ ಮಾಡಿ, ತುಂಬಾ ಆಚೆಯಿಂದ ತರೋಕ್ಕಿಂತ ಟೇಸ್ಟಿಯಾಗಿತ್ತು. ನೀವು ಇದಕ್ಕೆ ಬೇಕಾದರೆ ಸ್ವಲ್ಪ ಸ್ಮೋಕಿ ಫ್ಲೇವರ್ ಬರಲಿಕ್ಕೆ ಒಂದು ಸಣ್ಣ ಬಟ್ಲಲ್ಲಿ ಒಂದು ಹಿತ್ಲಿನ ಪೀಸ್ ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಮೇಲುಗಡೆ ಒಂದು ಐದು ನಿಮಿಷ ಲಿಡ್ನ ಮುಚ್ಚಿ ಇಟ್ಟರೆ ನಿಮಗೆ ಸ್ಮೋಕಿ ಫ್ಲೇವರು ಬರುತ್ತೆ. ತುಂಬಾ ಚೆನ್ನಾಗಿತ್ತು ಇದು ಆಚೆ ತರೋದಕ್ಕಿಂತ. ಇನ್ಮೇಲಿಂದ ನಾವು ಮನೆಯಲ್ಲೇ ಮಾಡೋದು ತಂದೂರಿ ಚಿಕನು. ನೀವು ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಜ್ಯೂಸಿಯಾಗಿದೆ. ತೆಗೆದು ತೋರಿಸ್ತಾ ಇದ್ದಾರೆ.
ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಡಿಶ್ನ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ಸಲ್ಲಿ ಹೇಳಿ. ಮತ್ತೆ ಸಿಗೋಣ, ಬಾಯ್.